ಅದಕ್ಕೆ
ಇವರು ಪಾರ್ಥ ಅವರು ಓರಿಗೆ ಬಿದ್ದಿರೋದು ಅಣ್ಣ. ಅಣ್ಣ ಕರೆ ಹೆಂಗೈತಣ್ಣ? ಯಾಸಾಗ ಹೊಸಗಳು ಕಟ್ಸ್ಕೊಳೈತವಣ ಇವು ನೋಡ್ಬೋದು, ಜೋರಾಗೈತೆ ಈಗ. ಇಲ್ಲ ಅಲ್ಲೇ ಅಣ್ಣ, ಎಷ್ಟು ತಿಂಗಳು ಕರಣ ಇದು? ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ರಂಗೇಗೌಡ ಮಾತಾಡ್ತಾ ಇರೋದು. ಇವತ್ತು ನಾನು ಎಲ್ಲಿದ್ದೀನಪ್ಪ ಅಂದರೆ ಮಾಯಗಾನಹಳ್ಳಿ ಹತ್ರ ಇರೋ ಮಾದಾಪುರ, ರಾಮನಗರ ಜಿಲ್ಲೆ. ಇಲ್ಲಿ ಒಬ್ಬರು ರೈತರು hallikar ತಳಿಯ ಬಿತ್ತನೆ ಓರಿ ಕಟ್ಟಿದ್ದಾರೆ. ಆ ಓರಿ ಬಗ್ಗೆ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಎಷ್ಟು ವರ್ಷದಿಂದ ಓರಿ ಸಾಕ್ತಾ ಇದ್ದಾರೆ, ಓರಿಗೆ ಹಸುಗಳು ಹೇಗೆ ಬರ್ತಾ ಇದೆ ಮತ್ತು ಈಗಿರೋ ಓರಿಗೆ ಎಂತೆಂಥ ಕರು ಬಿದ್ದಿದೆ ಎಲ್ಲ ನೋಡಿ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ತೆ,
ಅಣ್ಣ ನಿಮ್ಮ ಹೆಸರು ಅಣ್ಣ ಪರಿಚಯ ಮಾಡ್ಕೊಳ್ಳಿ ಅಣ್ಣ.
ಶಿವಾನಂದ ಅಂತ, ಮಾದಾಪುರ, ಕಸ್ಬಾ ಹೋಬಳಿ, ರಾಮನಗರ ತಾಲೂಕು, ರಾಮನಗರ ಡಿಸ್ಟಿಕ್ಕು.
ಅಣ್ಣ ಹಾಂ ಅಣ್ಣ, ನೀವು ಎಷ್ಟು ವರ್ಷದಿಂದ hallikar ತಳಿ ಬಿತ್ತನೆ ಓರಿ ಕಟ್ತಾ ಇದ್ದೀರಾ ಅಣ್ಣ?
hallikar ಅಂದರೆ ನಮ್ಮ ತಂದೆ ಕಾಲದಲ್ಲಿ ಗಾಡಿ ಇತ್ತು, ಮತ್ತು ಕರುಗಳು ಸಾಕ್ತಾಯಿದ್ರು. ಬಿತ್ತನೆ ಕರ ಕಟ್ಟಿರಲಿಲ್ಲ. ನಾವು ಜನಗಳ ಒತ್ತಾಯಕ್ಕೋಸ್ಕರ ಸಾಕಿದ್ದೀನಿ.
ಬಿತ್ತನೆ ಓರಿ
hallikar ಇದು ಮಾಡಬೇಕು. ಈ ಭಾಗದಲ್ಲಿ ಇಲ್ಲ, ಇಲ್ಲಿ ಬಿತ್ತನೆ ಹೋರಿ ಇಲ್ಲ ಇಲ್ಲಿ ಈ ಭಾಗದಲ್ಲಿ.
ಬಿತ್ತನೆ ಓರಿ ಇಲ್ಲ ಅಂತ ಅಣ್ಣ.
ಅದರಿಂದ ಬಿತ್ತನೆ ಹೋರಿ ಸಾಕಬೇಕು ಹಳ್ಳಿಕಾರನ ಅಂದ್ಬಿಟ್ಟು ಸಾಕಿದ್ದೀವಿ ಇವಾಗ 2 ವರ್ಷದಿಂದ.
2 ವರ್ಷದಿಂದ ಈಚೆಗೆ ಮಾಡ್ತಾ ಇದ್ದೀರಾ ಅಣ್ಣ. ಅಂದರೆ ಅಣ್ಣ ಈ ಓರಿ ಎಲ್ಲಿಂದ ತಂದಿದ್ದು ಅಣ್ಣ? ಏನು ಈ ಓರಿ ಹೆಂಗೆ ಬಂತು ನಿಮ್ಮ ಕೈಗೆ ಸ್ವಲ್ಪ ತಿಳಿಸ್ಕೊಡ್ಬೋದಾ
ಈ ಹೋರಿ ನಾನು ಮುಡ್ತೊರೆ ಜಾತ್ರೆಯಲ್ಲಿ ತಗೊಂಡು ಬಂದದ್ದು.
ಅಣ್ಣ?
ಇದು ಮೂಲ
ಹಾಂ ಹೇಳಿ ಅಣ್ಣ.
ರಾಮನಗರದಿಂದ ಹಸು ತಗೊಂಡೋಗಿ ಅವರು ಮಾಡಿದ್ದು. ಮೂಲ ಇದು ದಾಸರಳ್ಳಿ ಡಾಲಿ ಓರಿಗೆ ಹುಟ್ಟಿದ ಕರ ಇದು.
ಇದು ಅಣ್ಣ ಡಾಲಿ ಓರಿ ಮಗ ಇದು.
ಹಾಂ, ಡಾಲಿ ಓರಿ ಮಗ
ಎಷ್ಟೆಲ್ಲ ಐತಣ್ಣ ಹಸ ಇದು ಓರಿ?
ಇದು. ಇವಾಗ ನಾಲ್ಕಲ್ಲ ಐತೆ.
ತೋರಿಸ್ಬೋದಾ ಅಣ್ಣ? ನೋಡ್ಬೋದು, ಅದು ಸ್ವಲ್ಪ ನಿನ್ನೆ ಗೊರ್ಸ್ಬೋಣ. ಹಾಂ ಓಕೆ ಅಣ್ಣ, ನಾಲ್ಕಲ್ಲಿ ಐತೆ. ಅಂದರೆ ನಿಮ್ಮ ಕೈಗೆ ಬಂದು ಎಷ್ಟು ದಿವಸ ಆಯ್ತಣ್ಣ ಈ ಓರಿ?
ನಮ್ಮ ಕೈಗೆ ಬಂದು 1.5 ವರ್ಷ ಆಯಿತು.
1.5 ವರ್ಷ ಆಯಿತು. ಅಂದರೆ ಅಣ್ಣ ಲಾಸ್ಟ್ ಕೆಂಗಲ್ ಜೊತೆ ಇದೇ ಓರಿಲಿ ಮಾಡಿದ್ರಾ?
ಹಾಂ, ಕೆಂಗಲ್ ಜಾತ್ರೆ ಮಾಡಿದೆ. ಆಮೇಲೆ ಕೆಂಗಲಲ್ಲಿ ಇದು ಬಂದಿದೆ, ಪ್ರೈಸ್ ಬಂದಿತ್ತು, ಎರಡಲ್ಲಲ್ಲಿತ್ತು
ಎಷ್ಟೆಲ್ಲ ಇತ್ತಣ್ಣ ಅವಾಗ ಕೆಂಗಲ್? ಎರಡಲ್ಲ ಪ್ರೈಸ್ ಆಗೈತೆ. ಯಾವ ಪ್ರೈಸ್ ಆಗೈತೆ? ಫಸ್ಟ್ನೇದ ಸೆಕೆಂಡ್ ಪ್ರೈಸ್ ಆಗತ್ತೆ ಎರಡಲ್ಲಲ್ಲಿ.
ಸೆಕೆಂಡ್ ಪ್ರೈಸು ಎರಡರಲ್ಲಿ.
ಅಂದರೆ ಅಣ್ಣ ಏನು ಇವಾಗ ನೋಡಿ ನೀವು ಬೀಚ್ ದೋರಿ ಸೆಲೆಕ್ಷನ್ ಹೆಂಗೆ ಮಾಡಿದ್ರ ನೀವು?
ಬೀಚ್ ಸೆಲೆಕ್ಷನ್ ಅಂದರೆ ನಮ್ಮ ಮಾವರು ಅವರೇ, ನಮ್ಮ ಸೋದರ ಮಾವ, ಅವ್ರನ್ನ ಕರ್ಕೊಂಡೋಗಿ ಮಾಡೋದು.
ಹಾಂ ಅಣ್ಣ.
ಉದ್ದ ಪನ್ನ ಮತ್ತು ಸುಳಿ ಒಂದೇ ಇರಬೇಕು, ಯಾವುದೇ ಸುಳಿ ಇರಬಾರ್ದು.
ಹಾಂ ಅಣ್ಣ. ಹಾಂ
ಕಾಲು ಕೈ
ಎಲ್ಲ ನೋಡಿ.
ಎಲ್ಲ ನೋಡಿ ಹಿಡ್ಕೊಂಡು ಬಂದದ್ದು.
ಅಂದರೆ ಅಣ್ಣ ಕರಿನಲ್ಲಿ ಹಿಂಗಿತ್ತ, ಹಿಂಗಿರ್ಲಿಲ್ಲ ಇದು?
ಕರಿನಲ್ಲಿ ಹಿಂಗಿರ್ಲಿಲ್ಲ.
ಹಾಂ, ಇದು ಈ ಮಟ್ಟಕ್ಕೆ ಬರುತ್ತೆ ಅಂತ ನಿಮ್ಗೆ ಮುಂಚೆನೇ ಗೊತ್ತಿತ್ತಾ?
ಹಾಂ, ಕರಿನ ಫೋಟೋಗಳು ಬೇಕಾದ್ರೆ ನಿಮ್ಗೆ ತೋರಿಸ್ತೀನಿ.
ಮುಂಚೆ ನಾನು ನೋಡಿದ್ದೆ ಅಣ್ಣ ಈ ಕರನ.
ಹಾಂ, ನೀವೊಂದ್ಸಲ ಬಂದಿದ್ರಿ.
ಅಂದರೆ ಅಣ್ಣ ಇದು ಈ ಮಟ್ಟಕ್ಕೆ ಬರುತ್ತೆ ಅಂತ ನೀವು ಅಂದ್ಕೊಂಡಿದ್ರ ಅಣ್ಣ?
ನಾವು ಈ ಮಟ್ಟಕ್ಕೆ ಬರ್ತದೆ, ಇದು ನಮಗೆ ಇದ್ರೊಳಗೆ ಹೆಸರಾಯ್ತದೆ, ಐನ್ಗುಡಿಲಿ ನಾವು ಪ್ರೈಸ್ ತಗೊಬತ್ತೀವಿ ಅಂತ ನಾವು ತಿಳ್ಕೊಂಡಿರ್ಲಿಲ್ಲ.
ಹೆಸ್ರಾಯ್ತದೆ, ಒಳ್ಳೆ ಹೆಸರು ಕೊಡ್ತಾಣ ನಿಮಗೆ ಈ ಸತಿ.
ಹಾಂ, ಒಳ್ಳೆ ಹೆಸರು ಕೊಡ್ತು. ಇವಾಗ ದನಗಳು ಜೋರಾಗಿ ಬರ್ತವೆ.
ಈಗ ಒಳ್ಳೆ ನಾಲ್ಕಲ್ಲೂ ಈ ಸತಿದು ಪ್ರೈಸ್ ಆಗಂಗೈತೆ ಅಣ್ಣ. ನಾಲ್ಕಲ್ಲಿ ಮಟ್ಟಕ್ಕೆ ಯಾವ ಹೊಸ ಓರಿ ನೋಡಲಿಲ್ಲ ನಾನು.
ಹಾಂ ಹಾಂ,
ಎಲ್ಲ ಬಗ್ಗೆ ಚೆನ್ನಾಗೈತೆ ಅಣ್ಣ.
ಎಲ್ಲ ಭಾಗದಲ್ಲೂ ಚೆನ್ನಾಗೈತೆ.
ಅಂದರೆ ಕೊಂಬೆಲ್ಲ ಮಾಡಿಸಿರೋದಣ್ಣ?
ಕೊಂಬು ಮಾಡಿಸಿದ್ರು.
ಮಾಡಿಸಿರೋದು.
ಹ್ಞೂ,
ಕರಗಳು ಎಂತೆಂಥ ಕರ ಬೀಳ್ತಾವಣ್ಣ
ಕರುಗಳು ಈಗ ಓರ್ಗರುಗಳು ಒಂದು 3 ಕರ ಬಿದ್ದಾವೆ ಇಲ್ಲಿ ನಮ್ಮೂರಲ್ಲಿ, ಬೇರೆ ಕಡೆ ಇನ್ನೂ ಬಿದ್ದಾವೆ.
ನಿಮ್ಮೂರಲ್ಲಿ?
ಈ ನಮ್ಮೂರಲ್ಲೇ ಈಗ ನಮ್ಮ ಅಕ್ಕಪಕ್ಕದಲ್ಲಿ 3 ಕರ ಬಿದ್ದಾವೆ. ಓರ್ಗರುಗಳು 3, ಒಂದು 2 ಹೆಣ್ಗರುಗಳು.
ಹಾಂ ಅಣ್ಣ.
ಒಳ್ಳೆ ಕರುಗಳು ಹುಟ್ಟವೆ. ನಿಮಗೆ ಕರುಗಳು ಬೇಕಾದ್ರೆ ತೋರಿಸ್ಕೊಡ್ತೀನಿ.
ಹಾಂ ಓಕೆ ಅಣ್ಣ. ಅಂದರೆ ಸುತ್ತಮುತ್ತಲಿಂದ ಜನಗಳು ಊರಿಗೆ ಬರ್ತಾವ ಹಸುಗಳು?
ಹಾಂ, ಬರ್ತಾವೆ ಬರ್ತಾವೆ.
ಡೈಲಿ ಎಷ್ಟು ಹಸು ಬರುತ್ತೆ ಅಣ್ಣ ನಿಮ್ಮ ಕಡೆ?
ಡೈಲಿ ನೋಡಿ ಇವತ್ತು ಬಂದೇ ಇಲ್ಲ. ಒಂದೊಂದು ದಿನ 3 4 ಬಂದ್ಬಿಟ್ಟು 4 ಬಂದು 5 ಬಂದ್ಬಿಟ್ಟಿರ್ತವೆ. ಒಂದು 2 ದಿನ ಬರೋದೇ ಇಲ್ಲ.
ಹಸಿನ ಭಾಗದಲ್ಲಿ ಹೆಂಗೆ ಚೆನ್ನಾಗೈತಣ್ಣ?
ಹಾಂ, ಫಾಸ್ಟ್ ಆಗೈತೆ.
ಜೋರಾಗಿ ಫಾಸ್ಟಾಗೈತಾ? ಹಾಂ
ಹಸಿನ ಬಿಡುವಾಗ ಮಾತ್ರ ರಾಶು. ಬೇರೆ ಟೈಮಲ್ಲಿ ನೀವು ಇಲ್ಲಿ ಇರೋರು ಯಾರಾದರೂ ಹಿಡ್ಕೊಳ್ಳಿ ಮಾಡಿ, ಏನೂ ಮಾಡಲ್ಲ ಅದು.
ಅಣ್ಣ. ಓಕೆ ಅಣ್ಣ. ಅಂದರೆ ಒಬ್ಬರೇ ಬಿಡ್ಕೊಂಡ್ಬಿಡ್ತೀರ ಅಣ್ಣ?
ದನಿನಲ್ಲಿ ಬಿಡುವಾಗ ಮಾತ್ರ ಇಲ್ಲ, ಸಪೋರ್ಟ್ ಗೊಬ್ಬರ ಇಟ್ಕೊಂಡ್ರೆ.
ಒಬ್ಬರೇ ಸಪೋರ್ಟ್ ಬೇಕು, ಬಿಡ್ಕೊತೀರ ಅಣ್ಣ? ಅಂದರೆ ಜೋರು ಮಾಡ್ತೈತಿ ಅಂತ.
ಹಾಂ
ತೆರೆ ಎಲ್ಲ ಐತಾ ಅಣ್ಣ ಇದಕ್ಕೆ?
ಹಾಂ ಹಾಂ, ಬೆನ್ಮೇಲೆ ಸರಿ ಐತೆ ಬಿಡಲಿ. ಅದು ನಿನ್ನೆ ಗೊರ್ಸ್ ಮಾಡಿಸ್ಬಿಟ್ಟಿದ್ದೀವಿ.
ಹಾಂ ಅಣ್ಣ. ಹಾಂ, ನೋಡ್ಬೋದು ತೆರೆ ಎಲ್ಲ ಇದೆ. ಒಳ್ಳೊಳ್ಳೆ ಬಿಳಿ ಕರಗಳು ರೂಪಾಯಿ ಬಣ್ಣದಲ್ಲಿ ಹೊರಿಬೇಡ್ರಿ.
ಹೊಡಿಬೇಡ ಹೊಡಿಬೇಡ ಸುಮ್ಮನೆ. ಅವರು ನಿನ್ನೆ ಸಹ ನೋಡ್ಕೋತಾರ
ಹಾಂ,
ಅದು ಗೊರ್ಸು ಮಾಡ್ಬಿಟ್ಟು
ಪಾಪನ ಅದ್ರ ಕೆಲಸದಿಂದ ಅವ್ರು ನೋಡ್ಬಿಟ್ಟು ಆಗ್ತದೆ.
ಅಣ್ಣ. ಕಾಲು ಕಂಬ ಎಲ್ಲ ಚೆನ್ನಾಗವ ಅಣ್ಣ?
ಕಾಲು ಕಂಬದಲ್ಲಿ ಏನು ಮಾತಾಡೋಂಗೆ ಇಲ್ಲ.
ಎಲ್ಲ ಚೆನ್ನಾಗಿ ತಗೊಂಡೈತೆ ಅಂದೆ ಅಣ್ಣ.
ಹ್ಞೂ ಹ್ಞೂ ಹ್ಞೂ
ಅಣ್ಣ ಇನ್ನೂ ಆರಲ್ಲಿ ವರ್ಷದಲ್ಲಿ ಇನ್ನೂ ಸ್ವಲ್ಪ ಬೆಳೀತೈತೆ ಅಣ್ಣ?
ಹಾಂ, ಅದು ಇನ್ನೂ ನನ್ನ ಅನಿಸಿಕೆ ಐನಗುಡಿವರೆಗೂ ನಾಲ್ಕಲ್ಲಲ್ಲೇ ಇರ್ತದೆ ಅದು.
ನಾಲ್ಕಲ್ಲಿ ಇರ್ತದೆ. ಅಂದರೆ ಆರಲ್ಲಾಗಷ್ಟೇ ಇನ್ನೂ
ಯಾಕೆ ಅಂದರೆ ನಾವು ಮಾಗಡಿ ಜಾತ್ರೆ ಮುಗಿಸ್ಕೊಂಡು ಬಂದ ಮೇಲೆ ಅದು ನಾಲ್ಕಲ್ಲಿ ಕಿಟಕಿರೋದು.
ನಾಲ್ಕಲ್ಲಾಗಿದೆ. ಅಂದರೆ ಅಣ್ಣ ಇನ್ನೂ ದೊಡ್ಡ ಮಾಡಿ ಇನ್ನೂ ಬೆಳೀತೈತೆ ಅಣ್ಣ ಇದು?
ಇನ್ನೂ ಬೆಳೀತದೆ ಅಂತ ನಾವು ಅಂದ್ಕೊಂಡಿದ್ದೀವಿ, ಇನ್ನೂ ಬೆಳೀತದೆ ಅಂತ ನೋಡೋಣ.
ಹಾಂ ಹಾಂ ಅಣ್ಣ. ಏನೇನು ತಿಂಡಿ ಮೇವೆಲ್ಲ ಕೊಡ್ತೀರಣ್ಣ ಈ ಊರಿಗೆ?
ತಿಂಡಿ ನಾವು ಬೆಳಗ್ಗೆ ಹೊತ್ತು ಒಂದೆರಡು ಮೊಟ್ಟೆ ಕೊಡ್ತೀವಿ, ಒಂದಷ್ಟು ಬೆಲ್ಲ ಕೊಡ್ತೀನಿ, ಒಂದು 2 ಲೀಟ್ರ್ ಹಾಲು ಕೊಡ್ತೀವಿ.
ಹಾಂ ಅಣ್ಣ. ಹಾಂ ಹಾಂ ಅಣ್ಣ.
2 ಲೀಟ್ರ್ ಹಾಲು ಕೊಡ್ತೀವಿ.
ಹಾಲು ಯಾವ್ಯಾವ ಟೈಮಿಂಗ್ ಹಾಕ್ತೀರಾ ಎಲ್ಲ ತಿಂಡಿ ಎಲ್ಲ?
ಹಾಂ, ತಿಂಡಿ ಜಾಸ್ತಿ ಕೊಡ್ತಾ ಇಲ್ಲ ನಾನು ಇವಾಗ. ಸಾಯಂಕಾಲ ಟೈಮ್ ಕೊಡ್ತೀನಿ, 5 ಗಂಟೆ 6 ಗಂಟೆ ಟೈಮಲ್ಲಿ.
ಹಾಂ ಅಣ್ಣ.
ಮಾಮೂಲಿ ಉಪ್ಪಿಟ್ಟಿನ ರವೆ, ರವೆ ಬೂಸ ಮತ್ತು ಹುಳ್ಳಿ ನುಚ್ಚು, ಅಲ್ಲಿಂದ ಸ್ವಲ್ಪ ಅಕ್ಕಿ ನುಚ್ಚು
ಎಲ್ಲ ಮಿಕ್ಸ್ ಮಾಡಿ ಅಣ್ಣ ಉಂಡೆ ಥರ ಕೈ ತಿಂಡಿ ಥರ ಮಾಡ್ಕೊಡ್ತೀರಾ ಇಲ್ಲ ಕಲ್ಸಿಕ್ತೀರಾ?
ಎಲ್ಲ ಮಿಕ್ಸ್ ಮಾಡಿ. ಹಾಂ, ಒಂದು ಸ್ವಲ್ಪ ಕಲಸೆ ಮಾಡಬೇಕು ಇದಕ್ಕೆ. ಇನ್ನೊಂದು ಕರ ಇದೆ, ಅದಕ್ಕೆ ತಿಂಡಿ ಥರ ಮಾಡಿಕೊಟ್ಟು ತಿಂತದೆ.
ಹಾಂ ಅಣ್ಣ.
ಇದಕ್ಕೆ ಒಂದು ಸ್ವಲ್ಪ ಈ ಗಂಜಿ ಕಾಯಿಸ್ದಂಗೆ ಕಲ್ಸಂಗೆ ಕಲ್ಸ್ಕೊಡ್ಬೇಕು ಸ್ವಲ್ಪ.
ಗಂಜಿ ಥರ ಅಣ್ಣ. ಇವು ಮೇವೇನು ಮೇವು ಹಾಕ್ತೀರಾ?
ಮೇವು ರಾಗಿ ಹುಲ್ಲು ಬಿಟ್ಟರೆ ಏನೂ ಹಾಕಲ್ಲ. ರಾಗಿ ಹುಲ್ಲು ನೆಲ್ಲುಲ್ಲು ಒಣಹುಲ್ಲು ಯಾವಾಗಲೂ ಹಸಿ ಹುಲ್ಲು ಹಾಕೋದೇ ಇಲ್ಲ.
ಒಣಹುಲ್ಲ ಅಣ್ಣ? ಒಣಹುಲ್ಲು, ಹಸಿ ಹುಲ್ಲು ಹಾಕಲ್ಲ. ಹಾಂ, ಅಂದರೆ ಅಣ್ಣ ಆ 4-5 ಹಸ ಬರುತ್ತೆ ಅಂತೀರಲ್ಲ ಅಣ್ಣ, ಅವಾಗ ಎಲ್ಲದಕ್ಕೂ
4-5 ಹಸಿಗೂ ನಿಮ್ಮ ಒಂದ್ಗೇನು ಎರಡೆರಡು ಇದೇ ಕಟ್ಸಿರ್ತೀವಿ.
ಹಾಂ ತಡೀತ ಏನು ನಿಲ್ಲಲ್ಲ, ಜೋರ ಫಾಸ್ಟ್ ಆಗೈತೆ.
ಹಾಂ ಹಾಂ ಹಾಂ
ಸ್ವಲ್ಪ ಬಿಟ್ಟು ಹೊಡಿಬೋದು ಅಣ್ಣ ಓರಿನ, ನೋಡೋಣ ಅಣ್ಣ.
ಹಾಂ, ಬಿಟ್ಟು.
ಜೋರಾಗಿ ಹಿಡ್ಕೊಂಬರ್ರಿ ತಿರ್ಗಿಸ್ಕೊಂಡು.
ಜೋರ ಇಟ್ಕೊಬರ್ರಿ, ಜೋರ ಬರ್ರಿ ಅಣ್ಣ. ಈ ಕರಿನ ಬಗ್ಗೆ ಹೇಳ್ರಿ ಅಣ್ಣ, ಎಷ್ಟೆಲ್ಲ ಐತೆ, ಎಷ್ಟು ತಿಂಗಳ ಕರ ಇದು?
ಇದು ಈಗ ನಾವು ತಂದಾಗ 10-11 ತಿಂಗಳು ಕರ. ನಾವು ತಂದು ಒಂದು 5-6 ತಿಂಗಳಾಯಿತು
ಹೊಸ ಕರ ತಂದಿರಾ, ಬರೀ ಹೊಸ ಕರ ತಂದಿರಣ್ಣ?
ಕರ ತಂದದ್ದೆ.
ಕರ ಎಷ್ಟು?
ಹಾಂ, ಬೇಬಿ ಜಾತ್ರೆಯಲ್ಲಿ ನಾನು ಇದನ್ನ ಬಿತ್ತನೆ ಕರಿಗೆ ಅಂತಲೇ ತಂದಿದ್ದೀನಿ. ಇದ್ರ ಬೆಳವಣಿಗೆ ಹೆಂಗೆ ಬರ್ತದೆ ನೋಡಬೇಕು.
ಹಾಂ, ನೀವು ತಂದಾಗ 11 ತಿಂಗಳು ಕರು.
11 ತಿಂಗಳು ಕರ.
ನಿಮ್ಗೆ ಏನು ಬೆಲೆ ಬಿದ್ದಿತ್ತು?
ನನಗೆ ಅವತ್ತು ಒಂದು 75,000 ರೂಪಾಯಿ ಆಗಿತ್ತು.
75,000 ಆಗಿತ್ತು ಅಣ್ಣ.
ಹ್ಞೂ, ಯಾರ ಬಂದರೆ ಇದು ಕೊಡ್ತೀನಿ, ಅದು ಕೊಡಲ್ಲ, ಇದು ಕೊಡ್ತೀನಿ.
ಇವಾಗ ಯಾರಾದ್ರೂ ಬಂದರೆ ಕೊಡ್ತೀರಾ ಅಣ್ಣ? ಹಾಂ, ಅದು ಕೊಡೋದಾ, ಇದು ಕೊಡ್ತೀರಾ? ಏನು ಬೆಲೆ ಹೇಳ್ತೀರಾ ಅಣ್ಣ?
ಬಂದರೆ ನಮಗೇನು ಅಂತ ಇದೇನಿಲ್ಲ, ಒಳ್ಳೆ ಅದ್ರ ಬೆಲೆ ಬಂದರೆ ಕೊಡ್ತೀನಿ.
ಒಂದು ಒಳ್ಳೆ ಬೆಲೆಗೆ ಹೋದರೆ ಕೊಡ್ತೀವಿ. ಹಾಂ, ಅಂದರೆ ಅಣ್ಣ ಇದು ಏನು ನೋಡಿ ನೀವು ಚೆನ್ನಾಗಿ ಹಿಡ್ಕೊಬಂದ್ರ 75,000 ಕೊಟ್ಟು ಹಿಡ್ದಿದ್ದೀರಾ ಅಂದ್ರೆ ಅಣ್ಣ ನೀವು ಏನೇನು ನೋಡಿದ್ರಾ
ಇದು ಸಣ್ಣ ಮಿದ್ಲೆ, ಇದು ಒಳ್ಳೆ ಸಣ್ಣ ಮಿದ್ಲೆ ನೋಡಿ.
ಅಣ್ಣ? ಹಾಂ ಹಾಂ, ಸುಳಿದ ಕರೆಕ್ಟಾಗಿದೆ.
ಇದಕ್ಕೂ ಅಷ್ಟೇ ಒಂದೇ ಸುಳಿ ಅಲ್ಲ, ಒಂದೇ ಸುಳಿ. ಕಾಲು ಕೈಯಲ್ಲಿ ನೀಟಾಗೈತೆ.
ಹಾಂ
ಮತ್ತು ಉದ್ದಾಪನ ಕರಿನ ಚೆನ್ನಾಗಿ ಕಾಣ್ತಾಯಿತ್ತು.
ಹಾಂ ಅಣ್ಣ,
ಹಿಡ್ಕೊಬಂದಿದ್ದೀನಿ. ಈಗೇನಾರು ಅಕಸ್ಮಾತು ಇದು ಬಿತ್ತನೆ ಕರಿಗೆ ಬರಲ್ಲ, ಗಾಡಿಗೆ ಏನಾರು ಆದರೆ ಚೇಂಜ್ ಮಾಡ್ಬಿಡೋಣ ಅನ್ಕೊಂಡಿದ್ದೀನಿ.
ಯಾರನ್ನ ಕೂಟಕ್ಕೆ ಗೀಟಕ್ಕೆ ಕಾಯ್ತದೆ ಬೆರ್ಸ್ಕೊಳ್ಳೋರಾದ್ರೂ ಬೆರ್ಸ್ಕೊಬೋದು.
ಊಟಕ್ಕಾಗೋದಾದರೆ ಇಲ್ವಾ ಅಂದರೆ ಐನಗುಡಿ ಗಂಟ ನೋಡಿಕೊಂಡು ಬರ್ತದೆ ಅಂದರೆ ಇದನ್ನೇ ಇಡ್ತೀನಿ.
ಹಾಂ, ಅಂದರೆ ಬಿತ್ತನೆಗೆ ಬರ್ತದೆ ನೀವೇ ಹಿಡ್ತೀರಾ?
ಹಾಂ, ನಾವೇ ಇಡ್ತೀನಿ.
ಇಲ್ಲಿ ಯಾರನ್ನ ಅಕಸ್ಮಾತ್ ಕೂಟ ಬೆರೀತದೆ ಅನ್ನೋರ್ಗೆ ಅಣ್ಣ?
ಆ ಕೂಟ ಬೇಕು ಅಂತ ಯಾರ ಕೂಟಕ್ಕೆ ಅದೇ ಅಂತ ಬಂದ್ರೂ ಕೊಡ್ತೀನಿ.
ಅಂದರೆ ಇದು ಎಲ್ಲ ಭಾಗದಲ್ಲಿ ಚೆನ್ನಾಗೈತಣ್ಣ.
ಹಾಂ, ಎಲ್ಲ ಭಾಗ ಚೆನ್ನಾಗೈತೆ ಅಂತ ಇಟ್ಕೊಂಡಿದ್ದೀನಿ ನಾನು.
ಆ ಗಂಧಗಳೆಲ್ಲ ಎಳ್ಕತೈತಣ್ಣ ಇನ್ನ?
ಹಾಂ, ಗಂಧಗಳು ಸ್ವಲ್ಪ ಇದ್ದದೆ, ಅದು ಎಳ್ಕೊತದೆ ಇನ್ನ.
ಹಾಂ, ಎಳಿತೈತಿ ಇನ್ನ.
ಹಾಂ,
ಅಂದರೆ ನೀವು ತಂದಾಗ ಹಾಲ್ಗೀಲ್ ಹಾಕ್ಸಿವ್ರಣ್ಣ?
ಇವಾಗೂ ಹಾಕ್ತೀವಿ ಹಾಲು.
ಇವಾಗೂ ಅಲ್ಲದೈತೆ.
ಹ್ಞೂ,
ಇದಕ್ಕೆ ಏನೇನು ತಿಂಡಿ ಕೊಡ್ತೀರಾ ಅಣ್ಣ?
ಇದಕ್ಕೂ ಅದೇನೆ ಮುಸುರು ನುಚ್ಚು ಸ್ವಲ್ಪ ರವೆ ಬೂಸ, ಈಗ ಚಕ್ಕೆ ಬೂಸನೂ ಕೊಡ್ತೀವಿ.
ಹಾಂ ಹಾಂ
ಅದು ಚಕ್ಕೆ ಬೂಸ ಕೊಡಲ್ಲ, ತಿನ್ನಲ್ಲ ಅದು.
ಹಾಂ, ಇದನ್ನು ಓಡಾಡಿಸ್ತೀರಣ್ಣ ಬಿಟ್ಟು ಡೈಲಿ ವಾಕಿಂಗ್ ಎಲ್ಲ ಮಾಡಿಸ್ತೀರಾ?
ಹ್ಞೂ, ಹಾಂ, ಡೈಲಿ ವಾಕಿಂಗ್ ಇಟ್ಕೊಂಡು ಹೋಗಿ ಬರ್ತೀವಿ.
ಹಾಂ, ಅಂದರೆ ಅಣ್ಣ ಇದು ಕೂಟಕ್ಕೆ ಬಂದರೆ ಬೇಕಾದ್ರೂ ಕೊಡ್ತೀರಾ, ಹಂಗೆ ಹಿಡ್ಕೊತೀವಿ ಹಿಡ್ಕೊಬೋದು ಒಂಟಿ.
ಹಾಂ, ಕೂಟಕ್ಕೆ ಬಂದರೆ ಯಾರಾದ್ರು ಕೂಟಕ್ಕೆ ಬಂದು ಆಸೆ ಪಟ್ಟರೆ ಕೊಡ್ತೀನಿ.
ಹಾಂ ಅಣ್ಣ, ಇದು ಸ್ವಲ್ಪ ಬಿಟ್ಟು ಬಿಟ್ಟು ಹೊಡಿಬೋದು ಅಣ್ಣ.
ಹಾಂ
ಎಲ್ಲಿ ಬಿಡ್ತೀರಾ ನೋಡಿ, ಬಿಡ್ತೀರಾ ಇಲ್ಲೇ ಬಿಡ್ತೀರಾ ಅಣ್ಣ? ಇದು ನಡಿಗೆ ಎಲ್ಲ ಚೆನ್ನಾಗೈತೆ ಅಣ್ಣ, ಕಾಲೆಲ್ಲ.
ಹಾಂ
ಇನ್ನೇನು ನೋಡ್ತೀರಾ ಯಜಮಾನ್ರೆ ನೀವಾಗಿದ್ರೆ?
ಏನಿಲ್ಲ ಬೇರೆ ಚೆನ್ನಾಗಿ.
ರೇಸ್ಗಾಗಂಗೂ ಐತೆ ಮಕ ಎಲ್ಲ ಜಾಲ ಅಣ್ಣ. ಡ್ರಾಪ್ ಇಳ್ಕೊಂಡಿರೋದೇನು ತೊಂದರೆ ಇಲ್ಲ ಅಲ್ವಾ ಅಣ್ಣ?
ಹಾಂ, ಡಾಪರ್ ಏನಿಲ್ಲ.
ಸರಿ ಕಟ್ರಿ ಅಣ್ಣ.
ಅದು ಆಗಿರಲಿಲ್ಲ ಅಂತ.
ಹಾಂ, ಜಾತ್ರೆ ಆಗಿರಲಿಲ್ಲ ಅವಾಗ, ಇನ್ನೂ ಇಷ್ಟೇ ಎಷ್ಟು ಕಾಣೋದಿದು.
ಹಾಂ,
ಅಣ್ಣ, ಇದು ಇದಕ್ಕೆ ಅಂತಾನೆ ಕಟ್ಸಿರೋದ ಜಾಗ?
ಹಾಂ, ಇಲ್ಲ, ಈ ಮನೆ ಕಟ್ಸಿದ್ದೆ ಸುಮ್ಮನೆ ಗೋಡನ್ಗೆ ಏನೋ ಥರ.
ಈ ಓರಿ ಕಟ್ಟಕ್ಕೆ ಅಂತಾನೆ ಹಾಂ ಅಣ್ಣ.
ಆಮೇಲೆ ಬಂದಲ್ಲ ಇವು ಈ ಕಂಬಗಳು ಏನಕ್ಕೂ ತಗೊಳ್ಬಾರ್ದು ಅಂದ್ಬಿಟ್ಟು ಈ ಮನೆ ಇಕ್ಕಿಗೋಸ್ಕರನೇ ಮಾಡ್ಬಿಟ್ಟಿದ್ದೀವಿ.
ಹಾಂ ಹಾಂ ಅಣ್ಣ. ಹಾಂ, ಅಂದರೆ ಒಳ್ಳೆ ಗಾಳಿನೂ ಆಡ್ತೈತೆ.
ಹಾಂ, ಗಾಳಿ ಆಡ್ತದೆ, ಗಾಳಿ ಆಡ್ತದೆ.
ಹಾಂ, ಬೇಸಿಗೆ ಸೀಟ್ ಕಾವುಗೆ.
ಹಿಟ್ಕಾವಿಗೆ ಅಂದರೆ ನಾವು ಇನ್ನೊಂದು ಸ್ವಲ್ಪ ಹೊತ್ತೇ ಕಟ್ಟಾಕೋದು, ತಿರ್ಗಾ ಆಚೆ ಕಟ್ಟಾಕ್ತೀವಿ.
ಹಾಂ, ಹುಲ್ಲೆಲ್ಲ ಅಣ್ಣ ಇಲ್ಲೇ ನೋಡ್ರಿ, ನೋಡ್ಬೋದು ಕ್ಲೀನಾಗಿ ಎಷ್ಟು ಕ್ಲೀನಾಗಿದೆ ಜಾಗ.
ಹಾಂ,
ಅಣ್ಣ, ಓರಿಯಲ್ಲಿ ಒಬ್ಬರೇ ಮೇಂಟೈನ್ ಮಾಡ್ತೀರಾ ಇಲ್ಲ ಯಾರೋ ನಿಮ್ಮ ಮನೆಯವ್ರು ಸಪೋರ್ಟ್ ಮಾಡ್ತಾವ್ರಾ?
ನಮಗೇನು ಮೇಂಟೈನ್ ಇಲ್ಲ, ನನಗೆ ಹುಡುಗರುಗಳವ್ರೆ, ಅವ್ರುಗಳು ಸಪೋರ್ಟ್ ಮಾಡ್ತಾರೆ.
ಹಾಂ ಅಣ್ಣ, ಎಲ್ಲ ಮಾಡ್ತಾರೆ, ಬರ್ತಾರೆ ಅಣ್ಣ,
ಓ ನೋಡ, ಅದ್ರ ಖುಷಿಗೆ ಅದು ನೋಡೋಕ್ಕೋಸ್ಕರನೇ ಬರ್ತಾರೆ.
ಬರ್ತಾರಣ್ಣ.
ಹಾಂ,
ಕೆಲಸ ಹಿಡಿತದಣ್ಣ ಒಂದಾಳು ಕೆಲಸ ಡೈಲಿ
ಒಂದಾಳು ಕೆಲಸ, ಒಂದಾಳು ಇರ್ಬೇಕು ಅದಕ್ಕೆ.
ಇರಲೇಬೇಕು.
ಹಾಂ,
ಯಾವ್ಯಾವ ಟೈಮಿಂಗ್ಸ ಬರ್ತಾರಣ್ಣ ಓರಿಗೆ?
ನಿಮಗೆ ಬೆಳಗ್ಗೆ ಹೊತ್ತೇ ಬರೋದು.
ಹೊಸ ಬೆಳಗ್ಗೆ ಹೊತ್ತು ಬರ್ತಾರೆ.
ಹಾಂ, ಯಾರೋ ಮಿಸ್ ಆಗಿರೋರು ಸಾಯಂಕಾಲ ಬರೋದು ಅಷ್ಟೇ, ಇಲ್ಲದೇ ಇರೋಲ್ಲ ಬೆಳಗ್ಗೆನೇ ಬರ್ತಾರೆ.
ಅದೇ ಸುತ್ತಲೂ. ಹಾಂ ಅಣ್ಣ, ನೀನಂದರೆ ಯಾವ ಟೈಮ್ ಬಂದರೂ ಇಲ್ಲೇ ಇರ್ತೀರಾ, ಸಿಗ್ತೀರಾ?
ಹಾಂ, ನಾವು ಮುಂದೆಗಡೆ ಅದಕ್ಕೆ ಅಂಗಡಿ ಇಟ್ಟಿದ್ದೀವಲ್ಲ, ಹಾಂ, ಇಲ್ಲೇ ಇರ್ತೀನಿ.
ಹಾಂ ಅಣ್ಣ, ಇಲ್ಲೇ ಇರ್ತೀರಾ
ಎಲ್ಲಾರ ಹೋದರೆ, ಇವಾಗ ಎಲ್ಲಾರ ಹೋದ್ರೂ ಬಿಡ್ತಾರೆ.
ಅಣ್ಣ?
ಇಲ್ಲ ಅವರೇ ಅಲ್ಲಿದ್ರಲ್ಲ, ಹಾಂ, ಅವರೇ ಬಿಡ್ತಾರೆ.
ಹಾಂ ಅಣ್ಣ, ಯಜಮಾನ್ರಿದ್ರು. ಹಾಂ ಸರಿ ಅಣ್ಣ, ಬನ್ನಿ ಕರ ನೋಡ್ಕೊಂಬರೋಣ ಅಣ್ಣ.
ಹಾಂ ಹಾಂ,
ಎಷ್ಟು ತಿಂಗಳು ಕರು ಅಣ್ಣ ಇದು?
15 ದಿವಸ ಅಷ್ಟೇ.
15 ದಿವಸದ ಕರನ ಅಣ್ಣ? ಓರ್ಗರು ಇವರು ಪಾರ್ಥ ಅವರು ಓರಿಗೆ ಬಿದ್ದಿರೋದು ಅಣ್ಣ. ಆ ಓರಿ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರ? ಒಳ್ಳೆ ಕರು ಕೊಟ್ಟಿದ್ಯಾ ಅಣ್ಣ?
ಒಳ್ಳೆ ಕರು ಬೀಳ್ತದೆ ಅದರಲ್ಲಿ.
ಅಣ್ಣ ಎಷ್ಟು ಒಂದೇ ಸತಿ ನಿಂತಿತ್ತಣ್ಣ?
ಹಾಂ, ಒಂದೇ ಸರಿ.
ಅಣ್ಣ ಒಳ್ಳೆ ಓರ್ಗರು ಬಿದ್ದಿದ್ಯಣ್ಣ, ಎಲ್ಲ ಬಗ್ಗೆ ಚೆನ್ನಾಗೈತಣ್ಣ.
ಎಲ್ಲ ಕರು ಚೆನ್ನಾಗಿದೆ ಇದು.
15 ದಿವಸ ಕರ ನೋಡ್ಬೋದು ಅಣ್ಣ. ಇದು ತಾಯಿ ಹೆಂಗಿದೆ ಅಣ್ಣ? ಚೆನ್ನಾಗಿದೆಯಾ ಅದು ಸರ್
ತಾಯಿ ಚೆನ್ನಾಗೈತೆ.
ತಾಯಿನೂ ಚೆನ್ನಾಗೈತೆ,
ಅಣ್ಣ? ಹಾಲು ಕೊಡ್ತಾ ಜೋರಾಗೆ ಚೆನ್ನಾಗೈತೆ.
ಹಾಲು 1 ಲೀಟ್ರು 1.5 ಲೀಟ್ರು ಬರ್ತದೆ.
ಕರಿಗೆ ಬಿಟ್ಟಿದ್ದೀರಾ, ಕರ್ಕತ್ತೀರಾ?
ಬೆಳಗ್ಗೆ ಒಂದು ಟೈಮ್ ಕರಿತೀವಿ ಅಷ್ಟೇ.
ಹಾಂ, ಸಂಜೆ ಕರ್ಕತ್ತೀರಾ.
ಭಾಳ ಚೆನ್ನಾಗಿ ಸಾಕ್ತಾರೆ ಕರುಗಳು.
ಹಾಂ,
ನಾವೇನು ಹಾಲು ಜಾಸ್ತಿ ಕರೆಯಲ್ಲ.
ಹ್ಞೂ,
ಅಂದರೆ ಯಾರು ಹೊಸ ಕರ ಕೊಡ್ತೀರಣ್ಣ ಬಂದು ಕೇಳ್ಕೊ ಬಂದರೆ?
ಕೊಡಲ್ಲ ಕೊಡಲ್ಲ ಇವು.
ಕೊಡಲ್ಲ ಅಣ್ಣ.
ಹಾಂ,
ನೋಡ್ಬೋದು ಕರು ಪಾರ್ಥ ಓರಿಗೆ ಏನು ಇದು ಡಾಲಿ ಭಾಗ ಇದೆ ಓರಿ, ಅದ್ರ ಮಗಂಗೆ ಬಿದ್ದಿರೋ ಓರ್ಕರ ಇದು. 15 ದಿವಸಕ್ಕೆ ಚೆನ್ನಾಗಿ ನಿಂತಿದೆ ಕರು.
ಕರ ಸಣ್ಣ ಚೆನ್ನಾಗಿ.
ಹಾಂ, ಕರಿನ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀವಿ? ಚೆನ್ನಾಗಿದೆ ಅಣ್ಣ.
ಕರು ಚೆನ್ನಾಗೈತೆ.
ಮುಂಚೆ ಅಣ್ಣ ಎಲ್ಲೋಗಿರೋ ಓರಿಗಳಿಗೆಲ್ಲ ನೀವು ಓರಿ ಕ್ರಾಸಿಂಗ್ಗೆ?
ನಾವು ಅರಳಿ ಹೋಗ್ತೇವೆ.
ಅರಳಿಗೆ ಹೋಗಿರಾ? ಇವಾಗ ಇಲ್ಲೇ ಹತ್ರ ಆಗಿರೋದಕ್ಕೆ ನೀವು ಅನುಕೂಲ ಆಗೈತೆ ಅಣ್ಣ.
ಹಾಂ, ಇಲ್ಲೇ ಹತ್ರ ಅಲ್ವಾ, ಅದಕ್ಕೆ ಇಲ್ಲ. ವರಿನೂ ಚೆನ್ನಾಗೈತಲ್ಲ.
ಓರಿನೂ ಚೆನ್ನಾಗೈತೆ. ಓಕೆ ಅಣ್ಣ, ನೋಡ್ಬೋದು. ಹಾಂ ಸರಿ ಅಣ್ಣ, ಕರೆ ಹೆಂಗೈತೆ ಅಣ್ಣ?
ಚೆನ್ನಾಗೈತೆ ಸರ್, ಒಳ್ಳೆ ಕರು ಐತೆ.
ಯಾರು ಓರಿ? ಪಾರ್ಥ ಓರಿ ಅವ್ರಿಗೆ ಬಿಟ್ಟಿರೋದು.
ಪಾರ್ಥ ಹೋರಿ ಸರ್.
ಆ ಓರಿ ನಿಮ್ಗೆ ಇಲ್ಲಿ ಹತ್ರ ಆಗಿರೋದು ಅನುಕೂಲ ಆಗಿದೆ ಅಂತ ಹೇಳ್ಬೋದು ಅಣ್ಣ.
ಅನುಕೂಲ ಆಗಿದೆ ಸರ್, ತುಂಬ ಅನುಕೂಲ ಆಗಿದೆ.
ಆ ಒಳ್ಳೊಳ್ಳೆ ಕರಗಳು ಬೀಳ್ತಾವ ಓರಿಗೆ.
ಒಳ್ಳೊಳ್ಳೆ ಕರುಗಳು ಬೀಳ್ತವೆ ಸರ್.
ಓಕೆ ಅಣ್ಣ, ಹತ್ರ ಓರಿ ಇರೋದಕ್ಕೆ ನಿಮ್ಗೂ ಏನು ಇಂಜೆಕ್ಷನ್ಗೆಲ್ಲ ಹೋಗಂಗಿರಲ್ಲ.
ಹೋಗಂಗಿರಲ್ಲ ಸರ್.
ಕ್ರಾಸಿಂಗ್ ನಾರ್ಮಲ್ ಏನು ಇದು ಇದೆ ಅದೇ ನಾವು ಕ್ರಾಸಿಂಗ್ ಮಾಡಿಸ್ಕೋಬೋದು. ಹೆಣ್ಗರು ಅಣ್ಣ ಇದು?
ಹ್ಞೂ, ಹೆಣ್ಗರು.
ಎಷ್ಟು ತಿಂಗಳು ಕರಣ ಇದು?
ಇದು ಒಂದು ತಿಂಗಳ ಮೇಲೆ ಒಂದು 10-12 ದಿನ ಆಗಿರ್ಬೇಕು.
ಇದು ಸಾಕಾಟಿಕೆ ಇಲ್ಲ ಅನ್ಸತಿ.
ಹ್ಞೂ, ಸಾಕಾಣಿಕೆ ಇಲ್ಲ ಸ್ವಲ್ಪ
ಹಾಂ, ಸಾಕಾಣಿಕೆ ಕಡಿಮೆ ಆಗಿದೆ.
ತಾಯಿ ಅಣ್ಣ ಇದು ಹೆಂಗೈತೆ?
ತಾಯಿನೂ ಪರವಾಗಿಲ್ಲ, ಚೆನ್ನಾಗಿದೆ.
ಪರವಾಗಿಲ್ಲ.
ಪರವಾಗಿಲ್ಲ.
ಹ್ಞೂ
ಹಾಲು ಕೊಡಂಗದ ತಾಯಿ?
ಕೊಡ್ತದೆ ಅನಿಸ್ತದೆ, ಒಂದು ಅರ್ಧ ಲೀಟ್ರ್, 1 ಲೀಟ್ರ್ ಗಂಟೆ ಬರ್ಬೋದು.
ಹಾಂ, ಚೆನ್ನಾಗಿದೆ ಅಲ್ವಣ ಇದು? ಸಣ್ಣ ಮಿದ್ಲೇನೆ ಅಲ್ವಣ?
ಹ್ಞೂ, ಸಣ್ಣಿದ್ಲೆ ಇದು
ಮಕ ಎಲ್ಲ ಚೆನ್ನಾಗಿ ಬಿದ್ದೈತೆ.
ಎರಡೇ ರೇಕಿದೆ,
ಕಂದಗಳಿಲ್ಲ.
ಹಾಂ, ಗಂಧಗಳು ಒಂಚೂರು ಇಲ್ಲ ಅಣ್ಣ,
ತಂದೆ ಇರಲಿಲ್ಲ, ಎರಡೇ ರೇಕಿದೆ.
ಅದೇ ಬಂದು. ಹ್ಞೂ ಹ್ಞೂ ಹ್ಞೂ,
ನೋಡ್ಬೋದು. ಅಂದರೆ ಅಣ್ಣ ಒಳ್ಳೆ ಮಂಡ್ಯ ಭಾಗದವ್ರಿಗೆ ಒಳ್ಳೆ ಇದಕ್ಕಾಗುತ್ತೆ,
ಹಾಂ,
ಹಾಂ, ಕರು ಆಗುತ್ತೆ ಮಂಡ್ಯ ಸೋಕಿ.
ಶೋಕಿ ಆಗುತ್ತೆ, ಚಪ್ರಕ್ಕೂ ಆಗುತ್ತೆ ಅಂತಾರಲ್ಲ, ಆ ಥರ ಕರ ಇದು.
ಒಳ್ಳೆ. ಹ್ಞೂ, ಒಳ್ಳೆ ಕಟ್ಕರ ಆಯ್ತದೆ, ಅದು ಸಾಕಬೇಕು.
ಒಳ್ಳೆ ಕಡ್ಸ್ಕರ ಆಯ್ತದ ಅಣ್ಣ, ಒಳ್ಳೆ ದೊಡ್ಡ ಮಡ್ತಾ ಬರುತ್ತೆ, ಸಾಕಬೇಕು. ಯಾರೋ ಬಂದರೆ ಕೊಡ್ತಾರಣ್ಣ ಇವರು?
ಮೇಸಾಣಿಕೆ ಕೊಡಲ್ಲ ಇವರು ಮನೆ ಕೊಡಲ್ಲ.
ಕೊಡಲ್ಲ. ಸರಿ. ಎಷ್ಟು ದಿವಸ ಕರ ಅಣ್ಣ ಇದು?
ಇದೇನು ಒಂದು ದಿನದ ಕರ ಇದು.
5-6 ದಿವ್ಸದ ಕರ ಅಣ್ಣ
ಹ್ಞೂ
ಇದು. ಎಲ್ಲ ಬಗ್ಗೆ ಚೆನ್ನಾಗೈತೆ ಅಣ್ಣ?
ಹಾಂ
ಸೇಮ್ ಅದು ಅಪ್ಪನಂಗೆ ಐತಾ?
ಹಾಂ ಐತೆ.
ಓರ್ಗರಣ್ಣ ಇದು?
ಮೇನು ಗೋಮಳೆ ನೋಡಿ, ಗೋಮಳೆ ನೋಡಿ, ಒಂದೇ ಒಂದು ಅರ್ಧ ಇದು ಇಲ್ಲ, ಒಂಚೂರು ಏನೂ ಇಲ್ಲ.
ಹಾಂ, ಒಂಚೂರು ಇಲ್ಲ ಅಣ್ಣ. ಎಷ್ಟು ಒಂದು 5-6 ದಿವಸ ಕರ ಅಲ್ವಣ್ಣ?
5-6 ದಿನದ ಕರ ಅದು.
ಕಾಲೆಲ್ಲ ಚೆನ್ನಾಗಿ ತಗೊಂಡೈತಣ್ಣ, ಗಿಣ್ಣು ಬಿಣ್ಣು ಎಲ್ಲ.
ಹ್ಞೂ ನೋಡಿ, ಕಾಳು ಗಿಣ್ಣು ಕರ ಲಾಂಗ್ ಗಿಂಗ್ ಎಲ್ಲ ಚೆನ್ನಾಗಿದೆ.
ಅಂದರೆ ಇದು ಓರ್ಗರನ ಹೆಣ್ಗರ ಅಣ್ಣ?
ಹೆಣ್ಗರ ಇದು.
ಹೆಣ್ಗರ ಅಣ್ಣ ಇದು. ಅಂದರೆ ಒಳ್ಳೆ ಕೂಟಕ್ಕಾಯ್ತಿದ್ದು, ಚಪ್ರದ ಹೊಸ ಹೊಸಗಳು ಕಟ್ಸ್ಕೊಳೈತವಣ್ಣ ಇವು.
ಹಾಂ ಹಾಂ
ನೋಡ್ಬೋದು, ಜೋರಾಗೈತೆ. ಈಗ ದೊಡ್ಡ ಮಟ್ಟದಾಗ ಬರಂಗೈತೆ ಅಣ್ಣ ಕಟ್ಸಿದ್ದು ಹೀಗೇನೆ.
ಹಾಂ 5-6 ದಿನದ ಕರ ಇದು.
5-6 ದಿವ್ಸ ಕರನೇ ಹಿಂಗದೆ.
ಹಾಂ ಹಾಂ ಯಾವುದೇ ಕರ ಹುಟ್ಟವಲ್ಲ, ಯಾವ ಕರ ಹುಟ್ಟಿರೋದ್ರೊಳಗೂ ಕರಿನ ಫಾಲ್ಟ್ ಇಲ್ಲ.
ಎಲ್ಲ ಶುದ್ಧ ಅದ ಅಣ್ಣ, ಏನು ತೊಂದರೆ ಇಲ್ಲ, ಏನು ತಪ್ಪಿಲ್ಲ.
ಹ್ಞೂ ಕರ ಫಾಲ್ಟಾಗಿ ಹುಟ್ಟೇ ಇಲ್ಲ.
ಹ್ಞೂ ಹ್ಞೂ ಎಲ್ಲ ಚೆನ್ನಾಗಿ ಹುಟ್ಟವೆ.
ಹಾಂ, ಎಲ್ಲ ಚೆನ್ನಾಗಿ ಹುಟ್ಟವೆ.
ಈ ಅದ್ರ ಹಾಂ ಓಕೆ.
ಸುಳಿಗಳು ನೋಡ್ಕೊಳ್ಳಿ, ಒಂದೇ ಸುಳಿ ಹುಟ್ಟಿರೋದು, ಯಾವ ಸುಳಿ ಹುಟ್ಟಿಲ್ಲ.
ಹ್ಞೂ, ಇದು ಅದ್ರ ಅಮ್ಮನ ಅಣ್ಣ
ಹಾಂ, ಅದ್ರಮ್ಮ. ಹಾಂ, ಈಗ ಹುಟ್ಟೈತೆ ಎರಡು.
ಐತೆ. ಹಸು
ಇನ್ಮೇಲೆ ತಿಂಗಳಿಗೆ ಒಂದು 15 ಕರ ಹುಟ್ಟುತ್ತವೆ.
15 ಕರ ತಿಂಗಳಿಗೆ.
ಹಾಂ,
ಏನು ಚಾರ್ಜ್ ಮಾಡ್ತೀರಣ್ಣ ಓರಿಗೆ ನೀವು?
ನಾವು 500 ರೂಪಾಯಿ ಮಾಡ್ತೀನಿ, ಇರೋದು ಹೇಳ್ತೀನಿ ನೋಡೋಣ.
ಹಾಂ
ದೂರದಿಂದ ನಮ್ಮ ತಾಲೂಕು ಬಿಟ್ಟು ಬೇರೆ ತಾಲೂಕಿಂದ ಬಂದರೆ ದುಡ್ಡು ಇಸ್ಕೊಳ್ಳೋಬಿಡ್ತೀನಿ ಕಣ.
ಹಾಂ, ಇಲ್ಲೇ ಸುತ್ತಲ.
ಈಗ ನಿಮ್ಮಲ್ಲೇ ಇದು ಇರಬೇಕು.
ಹಾಂ
ನಾನು ದೂರದಿಂದ ಏನಾರ ಹೊಡ್ಕೊಂಬಂದವ್ರಿ ಅಂದರೆ ಟೆಂಪೋ ಮಾಡಿಕೊಂಡು, ನಮ್ಮ ತಾಲೂಕು ಬಿಟ್ಟು ಬೇರೆ ಕಡೆಯಿಂದ ಹೊಡ್ಕೊಂಬಂದವ್ರಿ ಅಂದರೆ ನಾನು ದುಡ್ಡೇ ಬೇಡ, ಅವ್ರಿಗೆ Crossing ಮಾಡಿ ಕಳಿಸ್ತೀನಿ.
ಹಾಂ, 1 ರೂಪಾಯಿ ಇಸ್ಕೊಳ್ಳಲ್ಲ. ಹಾಂ ಸರಿ ಅಣ್ಣ, ನೋಡ್ಬೋದು.
ಹಾಂ, ಅದನ್ನು ಇದು ಮಾಡಿ ಬೇಕಾರೆ ನಾನು.
ಇದು ನೋಡಿ, ಇದೇ hallikar ಸೇವೆ ಅಂತ ಹೇಳೋದು.
ಹಾಂ
ಸುಮ್ಮನೆ hallikar ಸಾಕ್ತೀವಿ ಅಂತ ಹೇಳೋದಾಗಲ್ಲ. ದೂರದಿಂದ ಬರೋರ್ಗು ನೀವು ಸಪೋರ್ಟ್ ಮಾಡಿದ್ರೆ ಅವ್ರಿಗೂ ಒಂದು ಅನುಕೂಲ ಆಗುತ್ತೆ.
ಹಾಂ ಇಲ್ಲ ಇಲ್ಲ ಇಲ್ಲ, ದುಡ್ಡು ಇಸ್ಕೊಂಡು ಕೊಡ್ತೀನಿ, ಮಾಡ್ಕೊಡ್ತೀನಿ.
ಟೆಂಪೋ ಚಾರ್ಜಸ್ ಎಲ್ಲ ಅವ್ರಿಗೆ ಬಿದ್ದಿರ್ತೈತೆ.
ಇದೇ ಮಾತು ನಿಮ್ಮೊಂದಿಗೆ ಮಾತಾಡಿರ್ತೀನಿ, ಬೇಕಾದ್ರೆ ನೀವು ಕೇಳಿದ್ರು ಹಂಗೆ ಇರಬೇಕು.
ಸರಿ ಅಣ್ಣ, ನೋಡ್ಬೋದು. ಯಾರು ದೂರದಿಂದ ಬರ್ತೀನಿ ಅಂದರೆ ಅವ್ರಿಗೂ ಫ್ರೀ. ಅಂದರೆ ನೀವು ಬೇರೆ ಭಾಗದಿಂದ ಬರ್ತೀರಾ ಅಂದರೆ ಟೆಂಪೋ ಚಾರ್ಜಸ್ ನಿಮಗೂ ಇರುತ್ತೆ, ನಿಮ್ಮ ಖರ್ಚುನ.
ಟೆಂಪೋ, ಹಾಂ
Crossing ಇಲ್ಲಿ ಬಂದು ಫ್ರೀಯಾಗಿ ಮಾಡಿಸ್ಕೊಂಡು ಹೋಗ್ಬೋದು.
ಟೆಂಪೋ ಮಾಡಿ ಬಿಸಿಲಾಯ್ತು, ಅವ್ರ ಮನೆಯವ್ರು ನೋಡಿರ್ತದೆ.
ಆಗೋಯ್ತು. ಹಾಂ, ಇದು ಎಷ್ಟು ತಿಂಗಳು ಕರ ಅಣ್ಣ?
2-2.5 ತಿಂಗಳಾಗದೆ.
ಹತ್ರ ಬರ್ರಿ ಅಣ್ಣ ಯಾರನ್ನೊಬ್ರು.
ಹೋಗಲ್ ನಿಂತ್ಕೋ,
ಇಲ್ಲ ಅಲ್ಲಿ ಅಣ್ಣ, ಎಷ್ಟು ತಿಂಗಳು ಕರ ಅಣ್ಣ ಇದು?
ನಿಂತ್ಕೋ ನಿಂತ್ಕೋ.
2-2.5 ತಿಂಗಳು ಅಣ್ಣ.
ಈ ಪಾರ್ಥ ಓರಿಗೆ ಹುಟ್ಟಿರೋದಣ್ಣ, ಫಸ್ಟ್ನೇ ಓರ್ಗರು ಅಣ್ಣ ಇದು.
ಪಾರ್ಥ ಊರಿಗೆ ಫಸ್ಟ್ನೇ ಓರಿ. ಹಾಂ, ಊರಿಗೆ.
ಅಷ್ಟನೇ ಇದು
ಹಾಂ, ಎಲ್ಲ ಬಗ್ಗೆ ಚೆನ್ನಾಗೈತೆ ಅಣ್ಣ.
ಹಾಂ,
ಸತ್ತನ್ ಸೇರಿದಲ್ಲಿ ನೋಡಿ ಸಾ, ಬರೀ ಅರ್ಧ ಇಂಚು ಸಹಿತ ಇಲ್ಲವೇ ಇಲ್ಲ ಅದು.
ಹೌದು ಅಣ್ಣ, ಇಲ್ವೇ ಇಲ್ಲ ಅದೂ ಅಣ್ಣ.
ಹಾಂ, ಅದು ಇಲ್ಲ.
ಇದ್ರ ತಾಯಿ ಹೆಂಗೆ ಅದು? ಅದು ಹಸ ಹೆಂಗೈತಣ್ಣ?
ಹೊಸ ಚೆನ್ನಾಗೈತೆ ಅಣ್ಣ, ಹಾಲು ಕಮ್ಮಿ,
ಹಾಂ, ಹಾಲು ಕಮ್ಮಿ.
ಹಾಲು ಕಮ್ಮಿ, ಈಗ ಮಕ್ಕಳ ಡ್ರಾಪ್ ಇಲ್ಲ ಅದು.
ಹಾಂ, ಇದಕ್ಕೆ ಚೆನ್ನಾಗಿ ಊಟ ಐತೆ ಅಣ್ಣ ಕರ ಇದು.
ಮಕ್ಕಳು ಡ್ರಾಪ್ ಇಲ್ಲ, ಎಲ್ಲ ಚೆನ್ನಾಗಿದೆ.
ಏನಿದು ಓರಿಗೆ ಬರುತ್ತಾ ಇಲ್ಲ ಎತ್ಕಾಗುತ್ತಾ?
ನೋಡೋಣ, ಸಾಕಿ ನೋಡ್ತೀವಿ.
ಸಾಕ್ಬೇಕಣ್ಣ ಇನ್ನೂ ಸಾಕಾಟಿಕೆ ಮೇಲೆ.
ಸಾಕ್ತೀವಿ. ಹಾಂ, ಸಾಕಾಣಿಕೆ ಮೇಲೆ.
ಅಂದರೆ ನೀವು ಇದಕ್ಕೆ ಏನು ಕೊಡ್ತಾ ಇದ್ದೀರಾ ಮೇವು?
ಏನು ಮೇವು ಇಲ್ಲ ಅಂದ್ರೆ ಅವು ಹಾಲು ಕುಡಿತಾರೆ, ಮೇವು ತಿಂತಾರೆ ಅಷ್ಟೇ.
ಅಷ್ಟೇ ಮೇವು ತಿಂತದೆ. ಹಾಲ್ಗಿಲ್ ಎಕ್ಸ್ಟ್ರಾ ಏನು ಉಯ್ತಾ ಇಲ್ಲ.
ಇಲ್ಲ, ಹಾಲು ಪಾಲು ಏನು ಉಯ್ತಾ ಇಲ್ಲ ನಾವು ಇನ್ನು.
ಹಾಲ್ಗಿಲಿಲ್ಲ ಉಯ್ದ್ರೆ ಜೋರಾಗಿ ಬತ್ತೈತಾ?
ಹ್ಞೂ, ಹಾಲು ಸಾಲ್ತಾ ಇಲ್ಲ.
ಕರ ಒಳ್ಳೆ ಕರಗಳು ಬೀಳ್ತದೆ ಓರಿಗೆ, ನೀವು ನೋಡಿದ್ದೀರಾ?
ಹಾಂ, ಓರಿ, ಹಾಂ, ಓರಿ, ಹಾಂ, ಓರಿ ನಾವು ಒತ್ತಾರೆ ಅಂದ್ರೆ ಅಲ್ಲೇ ಹೋಯ್ತಾ ಇರ್ತೀವಿ, ಬರ್ತಾ ಇರ್ತೀವಿ.
ಒಳ್ಳೆ ಕರುಗಳು ಬೀಳ್ತವೆ.
ಹಾಂ, ಕರ್ಕೊಂಡು ಚೆನ್ನಾಗಿ ಬೀಳ್ತಾವೆ ಬಿಡಿ,
ಹಸಿ ಮೇಲೆ ಹೆಂಗದೆ ಓರಿ?
ಚೆನ್ನಾಗೈತೆ.
ಚೆನ್ನಾಗೈತೆ, ಜೋರಾಗೈತೆ.
ಹಾಂ, ಚೆನ್ನಾಗೈತೆ,
ಅಂದರೆ ನಿಮ್ಗೆ ಹತ್ರ ಆಗಿರೋದಕ್ಕೆ ಓರಿ ಭಾರಿ ಅನುಕೂಲ ಅನಿಸುತ್ತೆ.
ಒಳ್ಳೆ ಅನುಕೂಲ ಆಯಿತು.
ಬೇರೆ ಕಡೆಯಿಂದ ಟೆಂಪೋಗಳು
ನಮ್ದು ಇನ್ನೊಂದು ವಾರದಲ್ಲೆಲ್ಲ ಇನ್ನೊಂದು ಕರ ಆಗ್ತದೆ.
ಹಾಂ ಅಣ್ಣ, ನಿಮ್ಮದೇ ಇನ್ನೊಂದು ಓರಿ ಹೊಸ?
ಹಾಂ, ಇನ್ನೊಂದು ಸಹ ಅದೇ ಊರಿಗೇನೆ.
ಹಾಂ, ಓಕೆ. ಒಳ್ಳೆ ಓರಿ ಚೆನ್ನಾಗಿದೆ, ನಿಮ್ಗೆ ಇಷ್ಟ ಆಯ್ತಣ್ಣ ಓರಿ?
ಹಾಂ, ಓರಿ ಇಷ್ಟ ಆಯ್ತು.
ಒಳ್ಳೆ ಕರು ಕೊಟ್ಟಿದೆ.
ಹಾಂ, ಒಳ್ಳೆ ಕರ ಕೊಡ್ತಾರೆ.
ಏನು ಬೆಲೆಗೆ ಹೋಗ್ಬೋದಣ್ಣ ಈ ಕರು ನೀವು ಕೊಡ್ತೀರಾ ಅಂದರೆ?
ಏನು ನಾವು ಇನ್ನೂ ಏನು ಹೇಳೋಕ್ಕಾಗಲ್ಲ ಸರ್.
ಕೊಡಲ್ಲ ಯಾರು ಬಂದ್ರು?
ಈಗಲೇ ಕೊಡಲ್ಲ, ಸಾಕ್ತೀವಿ
ಕೊಡಲ್ಲ ಅಣ್ಣ. ಹ್ಞೂ ಸರಿ ಅಣ್ಣ. ನೋಡ್ಬೋದು, ಒಳ್ಳೆ ಕರು ಬಿದ್ದಿದೆ.
ಸಾಕ್ತೀವಿ.
ಕೇಳ ಅಣ್ಣ, ನಿಮ್ಮದು ಓರಿ ಕ್ರಾಸಿಂಗ್ ಬರಬೇಕು ಅಂದರೆ ಅಡ್ರೆಸ್ ಸ್ವಲ್ಪ ತಿಳಿಸ್ಕೊಕೊಡಿ ಅಣ್ಣ.
ಅಡ್ರೆಸ್ಸು ನಾವು ಬೆಂಗಳೂರು ಮೈಸೂರು ರೋಡು, ರಾಮನಗರ ಎಕ್ಸಾಕ್ಟ್ ಐತಲ್ಲ ಹೈವೇನಲ್ಲಿ, ಆ ಎಕ್ಸಾಕ್ಟಿನ ಬಂದರೆ ಮುಂದಕ್ಕೆ ಬಂದ್ರೇ ಎಕ್ಸಾಕ್ಟ್ ಅಂತಲೇ ಕೇಳಿದ್ರೆ ಸಾಕು.
ಫಿಲ್ಟ್ರ್ ಕಫೆಯಿಂದ ಜಸ್ಟ್ ಒಂದು ಸ್ವಲ್ಪ ಮುಂದೆ ಬಂದು ಮುಂದಕ್ಕೆ ಬಂದು ಲೆಫ್ಟ್ ತಗೋಬೇಕು.
ಹಾಂ, ಫಿಲ್ಟರ್ ಕಪೆ ನಮ್ಮದೇ, ಫಿಲ್ಟರ್ ಕಪೆ ನಮ್ಮದೇ, ನಮ್ಮದೇ ಜಾಗ.
ನಿಮ್ಮದೇ ನಿಮ್ಮದೇ ಜಾಗ. ಅಲ್ಲಿಂದ ಮುಂದಕ್ಕೆ ಬಂದು ಲೆಫ್ಟ್ ತಗೊಂಡ್ರೆ ನಿಮ್ಮ ಓರಿ ಇರುತ್ತೆ.
ಹಾಂ, ಲೆಫ್ಟ್ ತಗೊಂಡ್ರೆ ಅಲ್ಲೇ ಇರುತ್ತೆ.
ಓಕೆ ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳ್ಬೋದು ಅಣ್ಣ?
ನಾವು 999022188884.
ಓಕೆ ಅಣ್ಣ, ಇವ್ರ ನಂಬರ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಯಾರನ್ನ ಓರಿ ಕ್ರಾಸಿಂಗ್ ಬರಬೇಕು ಅಂತ ಅಂದ್ಕೊಂಡಿರೋರು, ದೂರದಿಂದ ಬಂದವ್ರಿಗೆ ಯಾವುದೇ ರೀತಿಯ ಚಾರ್ಜಸ್ ಮಾಡ್ತಾ ಇಲ್ಲ.
ದೂರದಿಂದ ಬಂದ ಅದು ಹೇಳಿ, ಈ ನಮ್ಮ ತಾಲೂಕಿಂದ ಎಲ್ಲ ಟೆಂಪೋ ಮಾಡ್ಕೊಂಡು
ರಾಮನಗರದಿಂದ ಈಚೆ ನೀವು ಬರ್ತೀನಿ, ಟೆಂಪೋ ಮಾಡ್ಕೊಂಡು ಬರ್ತೀನಿ ಅಂದರೆ ಯಾವುದೇ ರೀತಿ ಚಾರ್ಜಸ್ ಮಾಡ್ತಾ ಇಲ್ಲ. ಫ್ರೀಯಾಗಿ ನಿಮಗೆ ಕ್ರಾಸಿಂಗ್ ಮಾಡಿಸ್ಕೊಂಡು ಕೊಡ್ತಾರೆ. ಅದು ನೀವು ಒಂದಲ್ಲ ಎರಡು ಸತಿ ಬೇಕು, ಎರಡೆರಡು ಬಿಡಿಸ್ಕೊಂಡು ಹೋಗ್ಬೋದು. ಇದೇ ಥರ ವೀಡಿಯೋಗೆ ನಮ್ಮ ಪೇಜ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವ್ರ ನಂಬರ್ ನಿಮಗೆ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಏನೋ ನಿಮಗೆ ಓರಿ ಬಗ್ಗೆ
ನಾವು ಹಳ್ಳಿಕಾರರು ಉಳ್ಸೋಕ್ಕೋಸ್ಕರ.
ಓರಿ ಕಟ್ಟಿ ಇವರು ಓರಿ ಮೇಂಟೈನ್ ಮಾಡ್ತಾ ಇದ್ದಾರೆ.
ಹಾಂ, ದೂರದಿಂದ ಬಂದವ್ರಿಗೆ ಯಾವುದೇ ಚಾರ್ಜ್ ಇಲ್ಲ.
ಚಾರ್ಜಸ್ ಮಾಡ್ತಾ ಇಲ್ಲ ನೋಡಿ, ಅವ್ರು ಹೇಳ್ತಾ ಇದ್ದಾರೆ ಯಾವುದೇ ರೀತಿ ಚಾರ್ಜಸ್ ಮಾಡ್ತಾ ಇಲ್ಲ. ಇವ್ರ ನಂಬರ್ ನಿಮಗೆ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಏನೇ ಡೌಟ್ ಇದ್ರು ಫೋನ್ ಮಾಡ್ಕೊಂಡು ನೀವು ಬನ್ನಿ. ಯಾವಾಗ ಬಂದರೂ ಸಿಗ್ತಾರೆ ಓರಿ ಕ್ರಾಸಿಂಗ್ಗೆ.
ಹಾಂ.
ಆದಷ್ಟು ಬೆಳಗ್ಗೆ ಬರೋಕ್ಕೆ ಟ್ರೈ ಮಾಡಿ. Thank you, thank you for watching.